ಅದೇ ಅನ್ನ ತಿನ್ನೋ ಬೈಲಿ ಎಕ್ಕಡ ತಿನ್ನು ಮಾತಾಡ್ತಾರೆ ಇವರೆಲ್ಲ.
ಹಿಂದೂಗಳು ಕಲ್ಲು ಹೊಡೆದಿದ್ರೆ ಉದ್ದೇಶಪೂರ್ವಕವಾಗಿ ಕೋಮು ಗಲಭೆ ಬೀಸ್ಬೋದು ಅಂತ ಬಿ ಜೆ ಪಿಯವ್ರನ್ನ ಒಪ್ಕೋಬೋದಿತ್ತು. ಈಗ ಮಾಡಿರೋರು ಯಾರು?
ಈಗ D J Halli K G Halli ನೀವು ನೋಡಿಲ್ವಾ? ಯಾರು ಮಾಡಿದ್ದಲ್ಲೇ?
ಇವ್ರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನು ಕೂಡ ವಿಡ್ರಾ ಮಾಡಿರ್ತಕ್ಕಂಥ ಸರ್ಕಾರ ಸಿದ್ದರಾಮಯ್ಯನ ಸರ್ಕಾರ.
ಬಂದದ ನಾನೇ ವಿಡಿಯೋದಲ್ಲಿ ನೋಡಿದ ಕಲ್ಲು ಬಂದದಕ್ಕೆ ಕಿರಿಕಾಗಿರೋದು.
ಒಂದೇ ಒಂದು ಕಲ್ಲು ಬಿದ್ದಿದ್ದು ಅಂತಾರಲ್ಲ,
ಒಂದೇ ಒಂದು ಕಲ್ಲು, ಒಂದ್ ಕಲ್ ತಾನೆ ಯಾಕೆ ಹೊಡಿಬೇಕು? ಅರ್ಧ ಕಲ್ ತಾನೆ ಯಾಕೆ ಹೊಡಿಬೇಕು? ಕಾಲ್ ಕಲ್ ತಾನೆ ಯಾಕೆ ಹೊಡಿಬೇಕು?
ಈಗ ಹಳ್ಳಿಲೆಲ್ಲ ಬರ್ತಾ ಇದ್ದಾರೆ, ವ್ಯಾಪಾರಕ್ಕೆ ಬರ್ತಾರೆ, ನಮ್ಮ ಹತ್ರನೇ ವ್ಯಾಪಾರ ಮಾಡ್ತಾರೆ, ಅದು ಇದು ತಗೊಳ್ತಾರೆ. ನಾವೇನಾದ್ರು ಅವ್ರಿಗೇನು ಧಕ್ಕೆ ಮಾಡಿದಾವ?
ಈಗ ನೀನೊಬ್ಬ ತಪ್ಪು ಮಾಡಿಬಿಟ್ರೆ ನಾವೆಲ್ಲ ನೋಡಿ ನಿನ್ನ ಹೋಗ್ಬಿಟ್ಟು ನಿಮ್ನ ಹೋಗ್ಬಿಟ್ಟು ನಾವು ತಪ್ಪು ಮಾಡ್ತೀವಿ.
ಚಲುವಸ್ವಾಮಿ ಅವರು ಹೇಳಿದರೆ ಬರೀ ಒಂದೋ ಎರಡೋ ಕಲ್ಲು ಬಿದ್ದಿದೆ ಅಷ್ಟೇ.
ಅಂದ್ರೆ ಎಲ್ಲ ಬೀಳ್ಬೇಕು ಅಂತ ಅರ್ಥ?
ನಾವು ಹಿಂದೂಗಳು ಮೆಜಾರಿಟಿ ಆಫ್ ಮಂಡ್ಯ, ಮಸೀದಿ ಚರ್ಚ್ಗಳು ಇರ್ತಾವಲ್ವಾ, ನಾವು ಬೇಕು ಅಂದ್ರೆ ಪುಡಿ ಮಾಡ್ಬೋದಲ್ವಾ?
ಅಲ್ಲಾನು ಒಂದೇ, ಕುರಾನು ಒಂದೇ, ಅಥವಾ ಚಾಮುಂಡೇಶ್ವರ ಒಂದೇ ಅಂದಮೇಲೆ ಅವರು ಅರ್ಶಿನ ಕುಂಕುಮ ಬಳೆ ತೊಟ್ಕೊಂಡು ದಸರಾ ಉದ್ಘಾಟನೆ ಮಾಡಿ ಹ್ಯಾಟ್ಸಪ್ ಮಾಡೋಣ.
ಅಂದರೆ ಗಣೇಶನ ಮೇಲೆ ಕಲ್ತೂರಿರೋದು, ಇದಕ್ಕೆ ಕಾರಣ ಏನಿರ್ಬೋದು ಅನ್ಸುತ್ತೆ? ಸಿದ್ದರಾಮಯ್ಯನವರು ಇದಕ್ಕೆ ಬಿಜೆಪಿ ಕಾರಣ ಅಂತ ಹೇಳ್ತಾ ಇದ್ದಾರೆ.
ನಮ್ಮ ಸಾರ್ವಜನಿಕ ಗಣೇಶೋತ್ಸವ ಮದ್ದೂರಲ್ಲಿ ನಡೀತಾ ಇದೆ. ಹಿಂದೂಗಳು ಪ್ರತಿ ಬಾರಿಯೂ ಕೂಡ ಅದ್ದೂರಿಯಿಂದ ಕಾರ್ಯಕ್ರಮಗಳು ಮಾಡ್ತಾ ಬರ್ತಾ ಇದ್ದಾರೆ. ಈ ರೀತಿ ಮಾಡ್ತಾ ಬಂದಿರಬೇಕಾದ್ರೆ ಏಕಾಏಕಿ ಬೀದಿ ದೀಪಗಳನ್ನು ಆರಿಸಿ ಒಂದು ಅಲ್ಲಿರ್ತಕ್ಕಂಥ ರಸ್ತೆಯಲ್ಲಿರ್ತಕ್ಕಂಥ ಒಂದು ಮಸೀದಿಗಳ ಒಳಗಿಂದ ಕಲ್ಲುಗಳು ಬರುತ್ತೆ, ಗಣೇಶನ ಮೇಲೆ ಬೀಳುತ್ತೆ ಮತ್ತು ಮೆರವಣಿಗೆಯಲ್ಲಿ ಪಾಲ್ಗೊಂಡಂಥ ಹಿಂದೂ ಕಾರ್ಯಕರ್ತರ ಮೇಲೆ ಬೀಳುತ್ತೆ. ಇದು ಪೂರ್ವ ನಿಯೋಜಿತ ಅನ್ಸಲ್ವಾ ಖರ್ಗೆ ಅವರೇ ನಿಮಗೆ?
ಒಂದೋ ಎರಡೋ ಬಿದ್ದಿರ್ಬೋದು ಅಷ್ಟೇ ಅಂತಾರೆ.
ಹೊಲಸು ಇಷ್ಟು ತಿಂದ್ರು ಅಷ್ಟೇನೆ, ಜಾಸ್ತಿ ತಿಂದ್ರು ಅಷ್ಟೇನೆ, ಹೊಲಸು ತಿಂದಂತ ಹೇಳ್ತಾರೆ. ಅದಕ್ಕೆ ಕಲ್ಲು ಒಂದು ಬಂದ್ರು ಅಷ್ಟೇನೆ, ಜಾಸ್ತಿ ಬಂದ್ರು ಅಷ್ಟೇನೆ. ಉದ್ದೇಶ ನೋಡ್ಬೇಕಿಲ್ಲಿ. ಭಾರತ ನಮ್ದು ಅಂತಿದ್ರೆ, ನಮ್ಮ ಸ್ವಂತಿಕೆ ಅಂತಿದ್ರೆ ಯಾವ ವ್ಯಕ್ತಿ ಕೂಡ ಈ ರೀತಿ ಉಡಾಫೆಯಾಗಿ ಮಾತಾಡ್ತಾ ಇರಲಿಲ್ಲ. D J Halli K G Halli ಮೇಲೆ, ಅಂದ್ರೆ ಅಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಮೇಲೆ ಇದೇ ಮುಸಲ್ಮಾನ ಪುಂಡು ಪೋಗರುಗಳು ಕಲ್ಲೆಸಿತಾರೆ, ಬೆಂಕಿ ಹಚ್ತಾರೆ, ಸಂಬಂಧಪಟ್ಟಂತ ಶಾಸಕರ ಮನೆಗೂ ಕೂಡ ಸುಡ್ತಾರೆ. ಇವ್ರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನು ಕೂಡ ವಿಡ್ರಾ ಮಾಡಿರ್ತಕ್ಕಂಥ ಸರ್ಕಾರ ಸಿದ್ದರಾಮಯ್ಯನ ಸರ್ಕಾರ. ಈ ರೀತಿ ಇಟ್ಟು ಹೊಂದಿರತಕ್ಕಂಥ ಸರ್ಕಾರದ ಸಿದ್ದರಾಮಯ್ಯನ ಬಾಯಲ್ಲಿ ಈ ಥರ ಮಾತು ಬರುತ್ತಂದ್ರೆ ಅದನ್ನ ಯಾರು ಒಪ್ಪೋದಿಲ್ಲ ಮತ್ತು ಖಂಡಿತವಾಗ್ಲೂ ಅದನ್ನು ಖಂಡಿಸ್ತೀವಿ ನಾವು.
ರಾಜ್ಯ ಸರ್ಕಾರ ವಿರೋಧ ಪಕ್ಷ ಬಿಜೆಪಿ ಅವ್ರ ಕಾರಣ ಅಂತಾರೆ ಸಿದ್ದರಾಮಯ್ಯನವರು.
ಈಗ ಅವ್ರ ಆಡಳಿತದಲ್ಲಿ ಯಾರವ್ರೆ? ಕಾಂಗ್ರೆಸ್ಸೇ ತಾನೇ ಹೊಣೆ. ಎಲ್ಲದಕ್ಕೂ ಸಪೋರ್ಟ್ ಕೊಟ್ಕೊ ಕೊಟ್ಕೋದ್ರ ಈಗ ನಾಗಮಂಗ್ಲದಲ್ಲಿ ಆಯ್ತಲ್ಲ, ಏನು ಇದು ಕಾನೂನು ಕ್ರಮ ತಗೊಂಡ್ರು?
ಅದೊಂದು ಆಕಸ್ಮಿಕ ಘಟನೆ ಅಂದ್ರು ಗೃಹ ಸಚಿವರು.
ಘಟನೆ ಏನಲ್ಲ, ಉದ್ದೇಶಪೂರ್ವಕವಾದ ಘಟನೆ. ಈಗ ಅವರುವೇ ಮುಸ್ಲಿಮ್ ಅವ್ರೇನು ಮಾಡಬೇಡಿ ಅಂದ್ರೆ ಅವ್ರ ಹಬ್ಬಗಳಿಗೆ ನಮ್ಮ ಹಿಂದೂಗಳು ಯಾರು ತೊಂದರೆ ಕೊಡ್ತಾರ? ಕಲ್ಲು ಯಾವ್ದಾರ ಇತಿಹಾಸದಲ್ಲಿ ಹೇಳಿ ಕಲ್ಲು ತೂರಾಟ ಮಾಡೋದು, ಇನ್ನೊಂದು ತೊಂದರೆ ಕೊಡೋದು. ಮತ್ತು ರಾಜ್ಯ ಸರ್ಕಾರನೇ ನಮ್ಮ ಸರ್ಕಾರ ಬಂದಿರೋದೇನೆ ನಮ್ಮ ಮುಸ್ಲಿಂ ಸರ್ಕಾರದಿಂದ ಅವ್ರ ಸಪೋರ್ಟಿಂದ ಸರ್ಕಾರ ಬಂದಿರೋದು ಅಂತ ಹೇಳ್ತಾವ್ರೆ ಸಚಿವರು, ಮುಖ್ಯಮಂತ್ರಿಗಳು.
ಅಲ್ಲ,
ಆದ್ದರಿಂದ ಅವರು ನಮ್ಮ ಪರ ಸರ್ಕಾರ ಇದೆ ಅಂದ್ಬಿಟ್ಟು ಅವ್ರು ಏನು ಬೇಕಾದ್ರೂ ಮಾಡ್ಬೋದು.
ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಾರೆ ಬಿಜೆಪಿಯವರು ಮಂಗಳೂರಲ್ಲಿ ಇವೆಲ್ಲ ಟ್ರೈ ಮಾಡಿದ್ರು, ಕರಾವಳಿಯಲ್ಲಿ, ಇವಾಗ ಮೈಸೂರು ಭಾಗಕ್ಕೂ ಹರಡ್ತಾ ಇದ್ದಾರೆ, ಕೋಮು ದ್ವೇಷ ಬಿಜೆಪಿ ಅವ್ರು ಹರಡ್ತಾ ಇರೋದು, ಕಾಂಗ್ರೆಸ್ ಅವರಲ್ಲ ಅಂತಾರೆ.
ಕೋಮುವಾದ ಯಾರು ಹಿಂದೂಗಳು ಕಲ್ಲು ಹೊಡೆದಿದ್ರೆ ಉದ್ದೇಶಪೂರ್ವಕವಾಗಿ ಕೋಮು ಗಲಭೆ ಬೀಸ್ಬೋದು ಅಂತ ಬಿ ಜೆ ಪಿಯವ್ರನ್ನ ಒಪ್ಕೋಬೋದಿತ್ತು. ಈಗ ಮಾಡಿರೋರು ಯಾರು? ಸಿಗಾಕೊಂಡಿರೋರೆಲ್ಲ ಯಾರು?
ಮುಸಲ್ಮಾನವರೇ ತಾನೆ.
ಎರಡೇ ಎರಡು ಕಲ್ಲು ಬಿದ್ದಿದೆ ಅಂತಾರಲ್ಲ ಉಸ್ತುವಾರಿ.
ಎರಡು ಎರಡು ಕಲ್ಲು ಬಿದ್ದರೆ ಯಾಕೆ ಇಷ್ಟೊಂದು ಗಲಭೆ ಎಲ್ಲ ಆಯ್ತದೆ? ಈಗ ಅದು ಯಾರೋ ಅವನೊಬ್ಬ ಚನ್ನಪಟ್ಟಣದಿಂದ ಕರ್ಕೊಂಡು ಬಂದವ್ರೆ, ಉದ್ದೇಶಪೂರ್ವಕವಾಗೇ ತಾನೆ ರಾಜ್ಯ ಸರ್ಕಾರನೇ ಮಾಡ್ತಾ ಇರೋದು ವೋಟ್ ಬ್ಯಾಂಕ್ಗೋಸ್ಕರ, ನಮ್ಮ ಅಭಿಪ್ರಾಯ.
ಈ ವರ್ಷದಿಂದ ಹೊಸದೊಂದು ರೂಲ್ಸ್ ಬಂದಿದೆ, ಮಸೀದಿ ಮುಂದೆ ಡಿ ಜೆ ಹಾಕೋ ಹಾಗಿಲ್ಲ, ಮಸೀದಿ ಮುಂದೆ ಗಣೇಶ ತಗೊಂಡು ಹೋಗಂಗಿಲ್ಲ ಅಂತ. ಇವೆಲ್ಲ ಸರಿನಾ?
ಏನು ಸರಿ, ನಮ್ಮ ದೇಶದಲ್ಲಿ ಭಾರತದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಆ ಥರ ಆಗೈತೆ. ಈಗ ನಾಡಹಬ್ಬ ಇದು ಬರೀ ಹಿಂದೂಗಳಿಗೆ ಅಲ್ಲ ಅಂತ ಹೇಳ್ತಾರೆ. ರಂಜಾನು ಮತ್ತು ಕ್ರಿಸ್ಮಸ್ ಎಲ್ಲ ಕ್ರಿಶ್ಚಿಯನ್ಸ್ಗೆ, ಇದು ರಂಜಾನ ಮುಸ್ಲಿಮ್ಗೆ ಅನ್ನೋದಿರುತ್ತೆ. ಇದು ಮೈಸೂರು ದಸರಾ ಮಾತ್ರ ನಾಡಹಬ್ಬ ಯಾರು ಬೇಕಾದ್ರೂ ಮಾಡ್ಬೋದು ಅನ್ನೋದಿರುತ್ತೆ. ಏನು ಇದು ಚಾಮುಂಡಿ ಬೆಟ್ಟಕ್ಕೆ ದೇವಸ್ಥಾನಕ್ಕೆಲ್ಲ ಏನು ದೇಣಿಗೆ ಕೊಟ್ಟವ್ರ ಕ್ರಿಶ್ಚಿಯನ್ಸು ಮುಸ್ಲಿಮ್ನವ್ರು ಏನು ದೇಣಿಗೆ ಕೊಟ್ಟವ್ರ? ಏನು ಮೂರಾದಿ ಮಣ್ಣು ಇಲ್ಲ. ಇಡೀ ಇಂಡಿಯಾನೇ ಭಾರತನೇ ಹಿಂದೂಗಳದು. ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಯಾಕೋ ಇಡೀ ಭಾರತನೇ ಹಿಂದೂಗಳ್ದಾದ್ಮೇಲೆ ರಂಗನಾಥ ಸ್ವಾಮಿ ದೇವಸ್ಥಾನ ಏನು ಪಾಕಿಸ್ತಾನದವ್ರದ್ದು ಆಯ್ತದಾ, ಬಾಂಗ್ಲಾದೇಶದವ್ರದ್ದಾಗತ್ತಾ?
ಅಲ್ಲ, ಚಾಮುಂಡಿ ಬೆಟ್ಟ ಹಿಂದೂಗಳದಲ್ಲ ಅಂದ್ರಲ್ಲ, ಅದಕ್ಕೆ
ಅದೇ ಅನ್ನ ತಿನ್ನೋ ಬೈಲಿ ಎಕ್ಕಡ ತಿನ್ನು ಮಾತಾಡ್ತಾರೆ ಇವರೆಲ್ಲ ಓಟಕ್ಕೆ ಸಲುವಾಗಿ. ಓಲೆ ಓಲೈಕೆ ರಾಜಕಾರಣ. ನಾನು ಹೇಳೋದು ಹಿಂದೂ ಮುಸ್ಲಿಮು ಅಂತಲ್ಲ, ತಪ್ಪು ಯಾರೇ ಮಾಡಲಿ ಊತ್ಬೇಕು.
ಒಂದೇ ಒಂದು ಕಲ್ಲು ಬಿದ್ದಿದ್ದು ಅಂತಾರಲ್ಲ, ಏನ್
ಒಂದೇ ಒಂದು ಕಲ್ಲು, ಒಂದು ಕಲ್ ತಾನೇ ಯಾಕೆ ಹೊಡಿಬೇಕು? ಅರ್ಧ ಕಲ್ ತಾನೇ ಯಾಕೆ ಹೊಡಿಬೇಕು? ಕಾಲು ಕಲ್ ತಾನೇ ಯಾಕೆ ಹೊಡಿಬೇಕು? ಈಗ ಯಾವ್ದೋ ರಂಜಾನು ಕ್ರಿಸ್ಮಸ್ ಯಾವ್ದಾರ ಹಬ್ಬ ದಿನಕ್ಕೆ ಉದ್ಘಾಟನೆ ನಮ್ಮ ಹಿಂದೂಗಳ ಕೈಲಿ ಮಾಡಿಸ್ತಾರ? ಮಾಡಿಸಲ್ಲ.
ಗಣೇಶನ ಮೇಲೆ ಕಲ್ಲು ತೂರಿದ್ರಲ್ಲ, ಏನ್ ಅನ್ಸುತ್ತೆ? ಏನ್ ಕಾರಣ ಇರ್ಬೋದು ಇದಕ್ಕೆ?
ತಪ್ಪು ಇದು ಸರ್, ಇದು ಯಾರೂ ಒಪ್ಪಲ್ಲ, ಯಾವ ಸಮಾಜನೂ ಒಪ್ಪಲ್ಲ, ಯಾವ ನ್ಯಾಯಾಲಯನೂ ಒಪ್ಪಲ್ಲ. ಇವರು ಇವರೇ ಸಿದ್ದರಾಮಯ್ಯನವರೇ ಇದಕ್ಕೆಲ್ಲ ದಾರಿ. ಇವರು ಸರ್ಕಾರನೇ ಸಪೋರ್ಟು ಅವ್ರಿಗೆ. ಈಗ ಹಳ್ಳಿಲೆಲ್ಲ ಬರ್ತಾ ಇದ್ದಾರೆ, ವ್ಯಾಪಾರಕ್ಕೆ ಬರ್ತಾರೆ, ನಮ್ಮ ಹತ್ರನೇ ವ್ಯಾಪಾರ ಮಾಡ್ತಾರೆ, ಅದು ಇದು ತಗೊಳ್ತಾರೆ. ನಾವೇನಾರು ಅವ್ರಿಗೇನು ಧಕ್ಕೆ ಮಾಡಿದಾವ?
ಅಲ್ಲ, ಈ ತರ ಎಲ್ಲ ಮಾಡಿದ್ರೆ ಹಳ್ಳಿಗಳಲ್ಲಿ ವ್ಯಾಪಾರ ಮಾಡೋದು ನಿಲ್ಸ್ಬಿಡಲ್ವ ಅವ್ರ ಜೊತೆ?
ನಿಲ್ಲಿಸ್ಲೇಬೇಕಾಯ್ತದೆ ನಾವು, ಹಾಂ ನಿಲ್ಲಿಸ್ಬೇಕಾಯ್ತದೆ, ಕೂಡಲ್ಲ ಹಿಂಗೇನಾರು ಆದರೆ.
ನಾಗಮಂಗ್ಲ ಆಯಿತು, ಕೆರಗೋಡ ಆಯಿತು, ಮತ್ತು ಮೈಸೂರು ಆಯಿತು, ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿ ಆಯಿತು. ಅದರಿಂದ ಏನು ಈ ಸರ್ಕಾರನೇ ಅಷ್ಟಲ್ವೇ?
ಆ ಥರ ಮಾಡೋದು ಸರಿನಾ?
ತಪ್ಪು ಸರ್, ಆ ಥರ ಎಲ್ಲ ಮಾಡಬಾರ್ದು.
ಏನ್ ಹೇಳ್ತೀರಾ ಮಾಡಿರೋರಿಗೆ?
ಏನು ಶಿಕ್ಷೆ ಕೊಡ್ತಾರೆ ಪೊಲೀಸವರು ಇದ್ದಾರೆ, ಶಿಕ್ಷೆ ಆಗಲೇಬೇಕು ಅವ್ರಿಗೆಲ್ಲರಿಗೂ.
ಈ ಗಣೇಶನ ಮೇಲೆಲ್ಲ ಕಲ್ಲು ತೂರಿದ್ರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ? ಒಳ್ಳೇದಾ ಕೆಟ್ಟದಾ? ಕಾರಣ ಏನು?
ಎಲ್ಲ ಒಳ್ಳೇದು, ಒಳ್ಳೇದಲ್ಲ, ಅದೆಲ್ಲ ಒಳ್ಳೇದು ಮಾಡ್ಕೊ ಹೋಗ್ಬೇಕು ಹೊರತು ಕೆಟ್ಟದ್ದು ಮಾಡ್ಕೊಡ್ದು. ಎಲ್ಲ ಅಣ್ಣ ತಮ್ಮಂದಿರ ಹಂಗೆ ಇರ್ಬೇಕು ನಾವೆಲ್ಲರೂ. ಈ ಕಿತಾಪತಿ ಹುಡುಗರೆಲ್ಲ ಮಾಡೋದು, ಯಾವುದೋ ಕಲ್ಲು ಹೊಡೆಯೋದು, ಇದೆಲ್ಲ ಸರಿ ಇಲ್ಲ. ಪೊಲೀಸರು ಕಂಟ್ರೋಲ್ ಮಾಡಿಬಿಟ್ಟು ಅವ್ರಿಗೆ ಕಸ್ಟಡಿ ತೊಗೊಳ್ಬೇಕು.
ಕಲ್ತೂರಾಟ ಮಾಡಿದ್ರೆ ಅವ್ರ ಶಿಕ್ಷೆ ಅವ್ರಿಗೆ ಕೊಡಲೇಬೇಕು. ಯಾರಾರ ಇರಲಿ, ನಮ್ಮವರೇ ಇರಲಿ ನಿಮ್ಮವರೇ ಇರಲಿ, ತಪ್ಪು ತಪ್ಪೇ.
ಸರ್, ಇದು ರಾಜಕೀಯ ವಿಚಾರವಾಗಿ ನಡೆದಿರ್ಬೋದು. ರಾಜಕೀಯದವರು ಹಿಂದೆ ಅವರು ಎತ್ತಿ ಕಟ್ಟಿರ್ಬೋದು. ಆದರೂ ಈ ರೀತಿ ಮಾಡಿದ್ದು ತಪ್ಪು, ಇದು ಸರಿ ಇಲ್ಲ.
ನಡೆದಿರೋದು ತಪ್ಪೆ, ಕಲ್ಲು ಹೊಡೆದಿರೋದು.
ಆಮೇಲೆ ಮಸೀದಿ ಮುಂದೆ ಡಿ ಜೆ ಹಾಕಬಾರ್ದು, ಗಣೇಶ ಹೋಗ್ಬಾರ್ದು ಅಂತೆಲ್ಲ ಹೇಳ್ತಾರಲ್ಲ, ಸರಿ ಅನ್ಸುತ್ತಾ?
ಅಲ್ಲ, ಸರಿ ಅಂತೇನು ಅನ್ನಿಸೋದಿಲ್ಲ. ಅದು
ಒಂದು ಪರ್ಮಿಷನ್ ತಗೊಂಡು ಗಣಪತಿ ಬಿಡಬೇಕು, ಒಂದು ಒಳ್ಳೆತನ, ಒಂದು ಧರ್ಮಕ್ಕೆ. ನಮಗೆ ಫ್ರೀಯಾಗಿ ಪರ್ಮಿಷನ್ ಕೊಡ್ತಾ ಇಲ್ಲ, ಅದೊಂದು ಧರ್ಮ ಕೊಡಬೇಕು. ನಾವು ಕೇಳೋದೇನು ಅಂದರೆ ನಮ್ಮ ಸಂಸ್ಕೃತಿ, ನಮ್ಮ ಹಬ್ಬ, ಪರ್ಮಿಷನ್ ತಗೊಂಡು ಮಾಡುವಂಥದ್ದಲ್ಲ, ಆಯಿತಾ? ಇದರಲ್ಲಿ ಕಿಡಿಗೇಡಿಗಳು ಆಗ್ತಿದ್ರು, ಕಲ್ಲು ಹೊಡೆದ್ರು ಮಸೀದಿಂದ
ಅಲ್ಲ, ಈಗ ಅವ್ರಿಗೆಲ್ಲ ಶಿಕ್ಷೆ ಆಗುತ್ತೆ ಅಂತ ಅನ್ಸುತ್ತೆ ನಿಮಗೆ?
ಆಗಬೇಕು ಸರ್. ಅಂಥವ್ರ ಬಂಧಿಸಿ ಜೈಲಿಸಿ, ಯಾರೋ ಸಣ್ಣ ಪುಟ್ಟ ವ್ಯಕ್ತಿ ತಪ್ಪಾಗ್ಬಿಟ್ರೆ ಡಿಪಾರ್ಟ್ಮೆಂಟ್ ಅವರು ಬಂದು ಕೌಚ ಹಾಕೊಂಡ್ಬಿಡ್ತಾರೆ. ಈಗ ತಪ್ಪು ಮಾಡೋರಲ್ವಾ,
ಎಲ್ಲ ಬೇಕು ಅಂತಲೇ ಮಾಡಿರೋದು, ಆ ಬೇಕು ಮಾಡಿರೋರಿಗೆ ಶಿಕ್ಷೆ ಕೊಡಿಸ್ಬೇಕು ಅಷ್ಟೇ.
ಸತ್ರೆ ಟಮಟೆ ಹೊಡಿಬೇಡ ಅಂತ ಹೇಳ್ತಾರೆ, ಯಾಕೆ ಹೊಡಿಬೇಡ ಸತ್ರೆ? ನಮ್ಮ ಸಂಸ್ಕೃತಿ ಅದು, ಆಯಿತಾ? ಅದನ್ನ ಕಾನೂನಾತ್ಮಕವಾಗಿ ಏನು ತರಬೇಕು ತಗೊಬನ್ನಿ.
ನಾವು ಹಿಂದೂಗಳು ಮೆಜಾರಿಟಿ ಆಫ್ ಮಂಡ್ಯ, ಬಟ್ ಆದರೂ ಅವ್ರ ಮಸೀದಿ ಚರ್ಚ್ಗಳು ಇರ್ತಾವಲ್ವಾ, ನಾವು ಬೇಕು ಅಂದರೆ ಪುಡಿ ಮಾಡ್ಬೋದಲ್ವಾ? ಆ ಥರ ಮಾಡ್ತೀವ ಅವಿವೇಕದ ಕೆಲಸವ? ಇವ್ರಿಗೆ ಯಾಕೆ ಇಷ್ಟೊಂದು ಅವಿವೇಕ ದುರಹಂಕಾರ?
ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ಇದೆಲ್ಲ ಬಿಜೆಪಿ ಅವ್ರು ಮಾಡಿಸ್ತಾ ಇರೋದು ಅಂತಾರಲ್ಲ.
ಬಿ ಜೆ ಪಿಯವ್ರು ಯಾಕೆ ಮಾಡ್ಸರು ಸ್ವಾಮಿ? ಮತ್ತು ಬಿ ಜೆ ಪಿಯವ್ರು ಮಾಡ್ಸಿದ್ರು ಇವ್ರು ಯಾಕೆ ಶಾಮೀಲಾದಾರ? ಅವ್ರಿಗೆ ಕಾನೂನಿಗೆ ನೇರವಾಗಿ ಆರ್ಡ್ರ್ ಮಾಡಲಿ ಹೇಳಿ.
ಏನೋ ಒಂದೋ ಎರಡೋ ಕಲ್ಲು ಬಿದ್ದಿದೆ ಅಷ್ಟೇ ಅಂತಾರಲ್ಲ ಉಸ್ತುವಾರಿಗಳು.
ಒಂದಾಗ್ಬೋದು, ಎರಡಾಗ್ಬೋದು, ತಪ್ಪು ತಪ್ಪೆ. ಒಂದೇ ಒಂದು ತಪ್ಪು ಹತ್ತು ತಪ್ಪು ಆಯ್ತದೆ ನಾಳೆ. ಈಗ ನೀನೊಬ್ಬ ತಪ್ಪು ಮಾಡಿಬಿಟ್ರೆ ನಾವೆಲ್ಲ ನೋಡಿ ನಿನ್ನ ಹೋಗ್ಬಿಟ್ಟು ನಿಮ್ಮ ಹೋಗ್ಬಿಟ್ಟು ನಾವು ತಪ್ಪು ಮಾಡ್ತೀವಿ. ಸಣ್ಣ ಪುಟ್ಟ ವ್ಯತ್ಯಾಸ ಆದಂಥ ಸಂದರ್ಭಕ್ಕೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡ್ರಪ್ಪ ಅಂತ ನೇರ ಹೇಳ್ಬೇಕು ನಾನು, ಶಾಮೀಲಾಗಬಾರ್ದು. ಒಂದೆರಡು ಹೊಡೆದವ್ರೆ ಅಂದರೆ ನಾಳೆ ಅದು ಇಪ್ಪತ್ತು ಹೊಡಿತಾರೆ, ಇವತ್ತು ಒಂದು ಹತ್ತಾಯ್ತವೆ, ಎರಡು ಇಪ್ಪತ್ತಾಯ್ತವೆ.
ಸರ್, ಒಬ್ಬರು ಪೊಲೀಸ್ ಪೇದೆ ಈ ಮಸೀದಿ ಕಡೆಯಿಂದ ಕಲ್ಲು ಬಂದಿದೆ ಅಂತ ಆಯಮ್ಮನಿಗೂ ಏಟ್ ಬಿದ್ದಿದೆ. ಅವರು ಪಬ್ಲಿಕಲ್ಲೇ ಮಾಧ್ಯಮದ ಮುಂದೆನೇ ಒಪ್ಕೊಂಡಿದ್ದಾರೆ. ಇವ್ರು ಎಲ್ಲೋ ಕೂತಿದ್ದವ್ರಿಗೆ ಅದು ಹೆಂಗೆ ಸಾಧ್ಯ ಹೇಳೋಕ್ಕೆ?
ಮಸೀದಿ ಮುಂದೆ ಡಿ ಜೆ ಹಾಕಬಾರ್ದು, ಮಸೀದಿ ಮುಂದೆ ಗಣೇಶನ್ ತಗೊಂಡು ಹೋಗ್ಬಾರ್ದು, ಇವೆಲ್ಲ ಸರಿನಾ?
ಹಾಗಾದ್ರೆ ನ ಅವರು ಮೊನ್ನೆ ಅದಕ್ಕೆ ಮೊದಲಾಗೆ ಇದು ಮಾಡಿದ್ರಲ್ಲ, ಅವ್ರದ್ದು ಫಂಕ್ಷನ್ ಇತ್ತಲ್ಲ, ಯಾವುದು ಮುಸಲ್ಮಾನರದ್ದು ಒಂದು ಇದಿತ್ತಲ್ಲ, ಹಾಂ, ಆವಾಗ ದೇವಸ್ಥಾನ ಮುಂದೆ ಪಬ್ಲಿಕ್ ಮುಂದೆ ಎಲ್ಲ ಮಾಡಿದ್ರಲ್ಲ, ಅದು ಸರಿನಾ? ಮುಸಲ್ಮಾನರಿಂದನೇ ಕಾಂಗ್ರೆಸ್ ಬಂದಿದೆಯಾ? ಹಿಂದೂಗಳು ಓಟ್ ಹಾಕಿಲ್ವಾ?
ಬಂದದ ನಾನೇ ವಿಡಿಯೋದಲ್ಲಿ ನೋಡಿದ, ಕಲ್ಲು ಬಂದದಕ್ಕೆ ಕಿರಿಕಾಗಿರೋದು. ಏನು ಐದು ನಿಮಿಷ ಗಣೇಶನ ರೋಡಲ್ಲಿ ಕರ್ಕೊ ಹೋಯ್ತಾರೆ. ಇವ್ರಿಗೆ ಯಾಕೆ ರಕ್ತ ಬಿಸಿ, ಇನ್ನೂ ವಯಸ್ಸಿಗೆ ಗೊತ್ತಿಲ್ಲ ಅವ್ರಿಗೆ, ಸೀನಿಲ್ಲ ಏನು, ಅಡಿಲ್ ಸೀದಾಗ ಎಲ್ಲ ಗೊತ್ತಾಯ್ತು ಅವ್ರಿಗೆ.
ಬಂದಿರೋ ರಾಜಕೀಯದವ್ರದ್ದೇ ವೋಟ್ ಬ್ಯಾಂಕಿಂಗೋಸ್ಕರ ಇರುತ್ತೆ, ಬೇರೆ ಇನ್ನೇನು ಉದ್ದೇಶನೂ ಇಲ್ಲ.
ಒಂದು ಸಾರಿ ಅವ್ರಿಗೆ ಯಾರಿಗಾರ ಒಂದು ಮನವರಿಕೆ ಆಗೋಂಗೆ ಒಂದು ಶಿಕ್ಷೆ ಕೊಟ್ಟರೆ ಮುಂದಕ್ಕೆ ಯಾಕೆ ಹೋಯ್ತಾರೆ? ಪದೇ ಪದೇ ಬೆಳೆಯೋಕೆ ಅವಕಾಶ ಕೊಡ್ತಾ ಇರೋರು ಎಷ್ಟಾಗಿರ್ಬೋದು ಇಷ್ಟುವರೆಗೆ ಗಲಾಟೆ ಹುಬ್ಳಿದಾಗಿರ್ಬೋದು. ಈಗ ಅವ್ರು ಜಿಂದಾಬಾದ್ ಅಂದ್ಬಿಟ್ರೆ ಅವರು ಡಿ ಜೆ ಹಾಕೊಂಡವ್ರು ತಪ್ಪಿಲ್ಲ, ಇನ್ನೊಂದು ಕೋಮು ಅದೇವ್ರು ಹಾಕೊಂಡವ್ರು ತಪ್ಪದು. ಎಲ್ರಿಗೂ ಒಂದೇ ರೂಲ್ಸ್ ತಾನೆ, ಒಂದೇ ನೇಷನ್ ಒಂದೇ ಲಾ ತಾನೆ. ಇದು ಒನ್ ನೇಷನ್ ಒನ್ ಲಾ ಆಗುವವರೆಗೂ ಇದು ಇಂಡಿಯಾ ಕಷ್ಟ.
ಇದನ್ನು ಒಂದು ಕೋಮು ಸೃಷ್ಟಿ ಮಾಡಿರೋದು ಅಂತ ನಮ್ಮ ಅಭಿಪ್ರಾಯ ಇದು. ಯಾಕಂದ್ರೆ ಅದರಲ್ಲೂ ಈ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಇದು ಜಾಸ್ತಿ ಆಗಿದೆ. ಈಗ ಡಿ ಜಿ ಹಳ್ಳಿ ಕೆ ಜಿ ಹಳ್ಳಿ ನೀವು ನೋಡಿಲ್ವಾ ಯಾರು ಮಾಡಿದ್ದಲ್ಲೇ? ಈಗ ಡಿ ಜಿ ಹಳ್ಳಿ ಕೆ ಜಿ ಹಳ್ಳಿ ವಾಸ್ತವವಾಗಿ ಒಬ್ಬ ಅದು ಏನೋ ಜನಪ್ರಿಯ ಶಾಸಕರು, ಅವ್ರ ಮನೆ ಮೇಲೆ ಅದಕ್ಕೇನು ಕ್ರಮ ತಗೊಂಡಿದ್ದಾರೆ ಹೇಳಿ? ಈಗ ಆಯಿತು, ಹಿಂದೂಪರ ಸಂಘಟನೆಗಳು ಅವರು, ನಾವು ಪಕ್ಷಪರ ಇಲ್ಲ ನಮ್ಮದಿಲ್ಲ ಏನವ, ಹಿಂದೂಪರ ಸಂಘಟನೆಗಳು ಹೋರಾಟ ಮಾಡ್ತಾರೆ. ಆ ಹೋರಾಟದಲ್ಲಿ ಮಾಡಿರೋ ಕೇಸೇ ವಾಪಸ್ ತೊಗೊಂಡಿಲ್ಲ ಇವರು. ಡಿ ಜಿ ಹಳ್ಳಿ ಮತ್ತು ಕೆ ಜಿ ಹಳ್ಳಿಲಿ ಮಾಡಿದಂಥವ್ರದ್ದು ವಾಪಸ್ ತೊಗೊಂಡಿದ್ದಾರೆ ಅಲ್ವಾ? ಮತ್ತೆ ಹೆಂಗೆ ತೊಗೊಂಡ್ರು? ಅವಾಗ ತಪ್ಪು ಯಾರ್ದು ಅಂತ ಹೇಳೋಣ ನಾವು ಪಬ್ಲಿಕ್ಸಾಗಿ.
ಚಾಮುಂಡಿ ಬೆಟ್ಟ ಹಿಂದೂಗಳದಲ್ಲ ಅಂದ್ರು.
ನೂರೈವತ್ತು ಪರ್ಸೆಂಟ್ ಹಿಂದೂಗಳು.
ದೇವೇಗೌಡರೇ ಇರ್ಬೋದು ಅಥವಾ ಸಿದ್ದರಾಮಯ್ಯನವರೇ ಇರ್ಬೋದು, ಮಸೀದಿ ಒಳಗೆ ಹೋದ್ರು.
ಅವರು ಹಣೆಗೆ ಬಟ್ಟಿಕೊಂಡು ಹೋಗಿದ್ರಾ? ಅವರು ಅವ್ರದ್ದೇ ಆದಂಥ ಸಂಪ್ರದಾಯದಲ್ಲಿ ತಲೆಗೆ ಟೋಪಿ ಹಾಕೊಂಡು ಹೀಗೆ ಸಾಲ ಹಾಕೊಂಡು ತಾನೇ ಓದಿಸೋದು ಅಲ್ವಾ? ಅದೇ ರೀತಿ ಇವರು ಅರ್ಶಿನ ಕುಂಕುಮ ಇಕ್ಕೊಂಡ್ ಬರಲಿ ಇವರು.
ಒಂದು ಮಾತು ಹೇಳ್ಸಿ ಸಾ ಅವ್ರ ಕೈಲೆ, ನಾನು ಅರ್ಶಿನ ಕುಂಕುಮ ಯಾಕೆ ಇಕ್ಕಬಾರ್ದು, ನಮ್ಮ ಪ್ರಜಾಪ್ರಭುತ್ವ ಇಲ್ಲೇ. ಈಗ ನೀವು ಹೇಳಿದ್ರೆ ಮೇಲ್ಕೋಟೆಗೆ ಜನ ಯಾವುದೇ ಜನ ಆಗಲಿ ಜಾತಿ ಆಗಲಿ ಇದಕ್ಕೆ ಸಂಬಂಧ ಇಲ್ಲ, ಎಲ್ಲರೂ ಬರ್ಬೋದು ಅಂತ. ಅದೇ ರೀತಿ ನಮಗೂ ಒಂದು ಮಸೀದಿಗೆ ಹೋಗೋ ಅವಕಾಶ ಕೊಡಲಿ. ಬಾನು ಮಸ್ತಾಕು ಇವರು ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇದ್ರೆ, ದೇವ್ರ ತಂದರೆ ಅಲ್ಲ, ಅಲ್ಲಾನು ಒಂದೇ, ಕುರಾನು ಒಂದೇ, ಅಥವಾ ಚಾಮುಂಡೇಶ್ವರಿ ಒಂದೇ ಅಂದಮೇಲೆ ಅವರು ಅರ್ಶಿನ ಕುಂಕುಮ ಬಳೆ ತೊಟ್ಕೊಂಡು ದಸರಾ ಉದ್ಘಾಟನೆ ಮಾಡಿ ಹ್ಯಾಟ್ಸಪ್ ಮಾಡೋಣ.
ಈ ಕನ್ನಡ ಬಾವುಟನ ಕನ್ನಡದ ಬಗ್ಗೆ ನಾವು ಬರ್ದಿದೀವಿ ಅದು ಇದು ಅಂತ ಹೇಳ್ತಾರಲ್ಲ, ಕನ್ನಡ ಪರ ಮಾತನಾಡ್ತಾರಲ್ವಾ, ಆ ಬಾವುಟನ ಹಿಡಿದಕ್ಕೆ ಅದು ಅರ್ಶಿನ ಕುಂಕುಮ ಸಂಕೇತ, ನಾನು ಅದನ್ನ ಹಿಡಿಯೋದಿಲ್ಲ ಅಂತ ಹೇಳಿದಾರಲ್ವಾ. ಅಂತ ಅಂದಮೇಲೆ ಇಲ್ಲಿಗೆ ಹೆಂಗಾಯ್ತಾರೆ? ಇದು ಅರ್ಶಿನ ಕುಂಕುಮ ಅಂತ ಇಕ್ಕೊಂಡ್ ಬರ್ಬೇಕು ಅಂತಂದ್ರೆ ಬರ್ತಾರೆ ಅವರು, ಅದಾಗುತ್ತಾ?
ಈಗ ನಮ್ಮ ಹಿಂದೂಗಳಲ್ಲಿ ಎಲ್ಲ ಸಂಪ್ರದಾಯಕ್ಕೆ ಕ ಹೊಂದ್ಕೊಳ್ಳುವಂಗೆ ಬೇರೆ ಕಮ್ಮಿ ಕೋಮುನವರು ನಮ್ಮ ಹಿಂದೂ ಸಂಪ್ರದಾಯಕ್ಕೆ ಹೊಂದ್ಕೊಳ್ತೀವಿ ಅಂತ ಅವ್ರ ಸ್ಟೇಟ್ಮೆಂಟೇ ಇಲ್ವಲ್ಲ, ಇಲ್ವೇ? ಯಾರು ಯಾರು ಒಂದು ಮಾಹಿತಿ ಇಲ್ವಲ್ಲ.
ಈಗ ಹಿಂದೂಗಳು ಅವರು ಯಾತ್ರೆಗಳನ್ನ ಮಾಡ್ತಾರೆ. ಈಗ ಮ ಯಾವುದೋ ಈಗ ಹಬ್ಬ ಮಾಡಿದ್ರಲ್ಲ ಈದ್ ಮಿಲಾದ್ನಲ್ಲಿ, ಅವರು ಯಾತ್ರೆಗಳನ್ನ ಮಾಡಿದ್ರು. ಅವಾಗ ಹಿಂದೂಗಳು ಏನಾದ್ರು ಏನಾದ್ರು ಅವ್ರಿಗೆ ತೊಂದರೆ ಮಾಡಿದ್ರ? ಇವ್ರು ಯಾಕೆ ನಮ್ಮ ಗಣಪತಿ ಉತ್ಸವನ ಮಾಡಿದಾಗ ಇವರು ಮೇಲ್ಗಡೆಯಿಂದ ಕಲ್ಲು ಹಿಡಿಯೋದು, ಮೇಲ್ಗಡೆಯಿಂದ ಉಗುಳೋದು ಅಥವಾ ಬಾವುಟ ಹಾರಿಸೋದು, ಈ ತುಮಕೂರಲ್ಲೆಲ್ಲ ಪಾಕಿಸ್ತಾನಕ್ಕೆ ಜಯ ಅಂತೇಳಿ ಹೇಳೋದು, ಇವೆಲ್ಲ ಏನಕ್ಕೆ ಸರ್ ಇದು?
ಚ- ಚಲುವಸ್ವಾಮಿ ಅವರು ಹೇಳಿದರೆ ಬರೀ ಒಂದೋ ಎರಡೋ ಕಲ್ಲು ಬಿದ್ದಿದೆ ಅಷ್ಟೇ.
ಅಂದರೆ ಎಲ್ಲ ಬೀಳ್ಬೇಕು ಅಂತನಾ ಅರ್ಥ? ಪ್ರಾಣ ಹೋಗ್ಬೇಕು, ರಕ್ತ ಕೋಡಿ ರಕ್ತ ಕೋಡಿ ಹರಿಬೇಕು ಅಂತನಾ? ಜಾತ್ಯತೀತ ರಾಷ್ಟ್ರ ಅಂತಾರಲ್ವಾ, ಎಲ್ಲಿದು ಜಾತ್ಯತೀತ? ಇವರು ಮುಸ್ಲಿಮ್ ಇದಕ್ಕೆ ಇವರ ಮಸೀದಿಗಳಿಗೆಲ್ಲ ಹಿಂದೂಗಳನ್ನ ಪ್ರವೇಶ ಮಾಡ್ತಾರಾ? ಜಾತ್ಯತೀತ ಎಲ್ಲಿ ಬಂತು ಮತ್ತೆ?
ಚಾಮುಂಡಿ ಬೆಟ್ಟ ಹಿಂದೂಗಳದಲ್ಲ ಅಂತ ಹೇಳಿದ್ದಾರೆ. ಈ ಶ್ರೀರಂಗಸ್ವಾಮಿ ದೇವಸ್ಥಾನ ಹಿಂದೂಗಳದ ಹೇಗೆ?
ಹಿಂದೂಗಳ್ದೇ ಅದು. ಬರಬೇಕಲ್ಲ, ಆಗಿನ ಕಾಲದಿಂದನೂ ನಮ್ಮ ಹಿಂದೂಗಳ ದೇವಸ್ಥಾನನೇ ಬಂದಿರೋದು. ಚಾಮುಂಡಿ ಬೆಟ್ಟ ಅದು, ರಂಗಸ್ವಾಮಿ ಆಗಿರ್ಬೋದು, ಎಲ್ಲ ಇಲ್ಲಲ್ಲ, ಆವಾಗಲಿಂದ ಹಿಂದೂಗಳ್ದೇ ಅದು ಬಂದಿದ್ದು.
ಅಲ್ಲ ಅಂತಾರೆ.
ಅದು ಮೂರು ತಲೆ ಮಹಾರಾಜರು ಇದ್ರಲ್ಲ, ಅವ ಪೊಲೆಲ್ಲ ಬೊಟ್ಟು ತಲೆಯಿಂದ ಬರೋ ಅದು ಬಂದಿರೋದೇ ಹಂಗೇನದು ಹಿಂದೂ ದೇವಸ್ಥಾನನೇ ಅದು ಚಾಮುಂಡಿ ಬೆಟ್ಟ ಸಂಬಂಧಪಟ್ಟಿದ್ದದು.
ಮತ್ತೆ ದಸರಾನು ಹಿಂದೂಗಳದಲ್ಲ, ಅದೊಂದು ನಾಡ ಹಬ್ಬ ಅಂತಾರೆ.
ಏ ಅವ್ರು ಹೇಳ್ದೆ ಯಾರ ಅವ್ರಿಗೆ ಕ ಓಟ್ಗೋಸ್ಕರ ಅವ್ರು ಮಾಡ್ಕೊಂಡ್ರೆ ಯಾರು ಜನ ಒಪ್ತಾರ, ದೇವ್ರು ಒಪ್ತಾರ ಅದು?
ನಮಗೇನಿದ್ರಲ್ಲಿ ರಾಜಕೀಯ ಅಂತ ಕಾಣಿಸಲ್ಲ, ಯಾಕಂದರೆ ಇವತ್ತಿಂದ ಇದು ಬಂದಿಲ್ಲ, ತುಂಬ ವರ್ಷಗಳಿಂದಲೂ ಬಂದಿದೆ. ಈಗ ನಮ್ಮ ಶ್ರೀರಂಗಪಟ್ಟಣ ತಗೊಳ್ಳಿ, ತುಂಬ ವರ್ಷದಿಂದ ನಡೀತಾನೆ ಇದೆ ಇದು. ಪಕ್ಷಗಳ ಬಂದಿ ಮಾಡ್ತವೆ ಅನ್ನೋದೆಲ್ಲ ನಮ್ಮ ಪ್ರಕಾರ ಸುಳ್ಳು ಅನಿಸುತ್ತೆ. ಇದು ಮೊದಲಿಂದನೂ ನಡೆದಿದೆ.
ಮತ್ತೆ ಮೊನ್ನೆ ಮೊನ್ನೆ ಹೇಳಿದ್ರು ಸಿದ್ದರಾಮಯ್ಯವರು ಇಸ್ಲಾಮಲ್ಲಿ ಶಾಂತಿ ಇದೆ ಅಂತ ಹೇಳಿದ್ದಾರೆ.
ಸರ್ವಶ್ರೇಷ್ಠ ಅಂದರೆ ನಮ್ಮ ಹಿಂದೂ ಜಾತಿ, ನಾವೆಲ್ಲರೂ ಒಪ್ಕೋತೀವಿ, ಎಲ್ಲರೂ ಒಪ್ಕೋತೀವಿ.